ಎಲ್ರಿಗೂ ನಮಸ್ಕಾರ. ಹಾವು ಇರ್ತಾವಲ್ಲ, ಕೆಲವು ಹಾವುಗಳ ನೆಲದ ಮ್ಯಾಗ ವಾಸಸ್ಥಾನ ಮಾಡ್ತಾವ, ಕೆಲವು ಹಾವುಗಳ ಗಿಡದಾಗ ವಾಸಸ್ಥಾನ ಮಾಡ್ತಾವ, ಕೆಲವು ಹಾವುಗಳ ನೀರಿನಾಗ ಇರ್ತಾವ. ಇದರ ವಾಸಸ್ಥಾನ ಏನಪ್ಪಾ ಅಂದ್ರ ಗಿಡದಾಗ ಇರುವಂತ ಹಾವ. ಇದಕ್ಕ Bronze Back Tree Snake ಅಂತಾರ. ಕಡಿತೈತೆ, ಬಟ್ ವಿಷ ಇರಂಗಿಲ್ಲ. ಈ ಹಾವ ಎಷ್ಟ್ ವರ್ಷ ಬದುಕ್ತೈತಿ ಅಂದ್ರ ಐದರಿಂದ ಹತ್ತು ವರ್ಷ ಬದುಕ್ತೈತಿ. ಒಂದ್ಸಲ ಮೊಟ್ಟೆ ಇಡ್ತಂದ್ರ ಐದರಿಂದ ಹನ್ನೆರಡು ಮೊಟ್ಟೆ ಇಡ್ತೈತೆ. ಇದ ಗಿಡದಾಗ ಇರುವಂತ ಹಾವ. ಮತ್ತೆ ಇದ ಮೊಟ್ಟೆ ಇಟ್ಟ ಮರಿ ಹಾಕುವಂತ ಹಾವ. ಇದ್ರ ಹಾವಿನ ಮೊಟ್ಟೆ ಇರ್ತಲ್ಲ, ಗುಂಡಕ ಇರ್ತಾವ. ಬಟ್ ಈ ಹಾವಿನ ಮೊಟ್ಟೆ ಇರ್ತಾವಲ್ಲ, ಉದ್ದಕ ಇರ್ತಾವ. ಒಂದ್ಸಲ ಮೊಟ್ಟೆ ಇಡ್ತಂದ್ರ ಐವತ್ತೇಳರಿಂದ ಅರವತ್ತು ದಿನ ಬೇಕಾಕೈತಿ ಮರಿ ತೆಗಿಯಾಕ. ಇದಕ್ಕ ರಾಮ ಬಾಣದ ಹಾವು ಯಾಕಂತಾರ ಅಂದ್ರ, ಇದ ರಾಮ ಹೆಂಗ ಬಾಣ ಬಿಟ್ಟ ಕೂಡ್ಲೆ ಹೆಂಗ್ ಫಾಸ್ಟ್ ಆಗಿ ಹೋಗ್ತೈತಲ್ಲ, ಅದೇ ತರ ಇದ ಬಾಳ ಬಾಳ ಫಾಸ್ಟ್ ಆಗಿ ಹೋಗ್ತೈತಿ, ಒಟ್ಟ ಸಿಗಂಗಿಲ್ಲ. ಇದು ವಿಶೇಷವಾಗಿ ನಾ ಎಷ್ಟ್ ಸಲ ಇದು ಹಾವು ಹಿಡಿಯಕ್ ಹೋಗಿದ್ದೀನಲ್ಲ, ಪ್ರತಿ ಸಲಾನು ನನ್ ಕೈಯಿಂದ ಮಿಸ್ ಆಗೈತಿ, ಒಂದ್ ಸಲಾನು ಸಿಕ್ಕಿಲ್ಲ. ಇವತ್ ಈ ಹಾವು ಸಿಗಾಕ ರೀಸನ್ ಏನಪ್ಪಾ ಅಂದ್ರ, ರಾಮದುರ್ಗ ಪೋಸ್ಟ್ ಆಫೀಸ್ ಮುಂದ ಒಂದ ಮಾಟ್ ಐತೆ. ಮಾಟ ಬಾಜುಕ ಅಲ್ಲಿ ಏನಂದ್ರ ಗಾಡಿ ಒಳಗ ಸಾಮಾನ್ ತುಂಬ್ಕೊಂಡ್ ಬರತ್ತಾರ, ಕಟ್ಟಿಗೆ ತುಂಬ್ಕೊಂಡ್ ಬರತ್ತಾರ ಟಾಟಾ ಏಸಿ ಒಳಗ. ಆ ಕಟ್ಟಿಗೆ ಮ್ಯಾಗಿಂತ್ರ ರೋಡ್ ಮ್ಯಾಗ ಬಿದ್ದ ಇದು ಸ್ವಲ್ಪ ಪೆಟ್ಟ ಆಗಿತ್ತು. ಪೆಟ್ಟ ಆಗಂಟ್ಲೆ ಏನಾಗಿತ್ತಾರ, ಇನ್ ಆಕ್ಟಿವ್ ಆಗಿತ್ತ ಅಂದ್ರ ಹೋಗಿ ಹಿಡ್ಕೊಂಡ್ ಬಂದಿನ ಇದನ್ನ. ಈಗ ತಗೊಂಡ್ ಬಂದ ಇಲ್ಲೇ ಮುಳ್ಳೂರ್ ಗುಡ್ದಾಗ ಬಿಡ್ತೇನೆ ನೋಡ್ರಿ. ದಯವಿಟ್ಟು ಎಲ್ಲೂ ಹಾವುಗಳು ಬಂದಂದ್ರ ಯಾರು ಕೊಲ್ಲಕ್ ಹೋಗ್ಬೇಡ್ರಿ, ನಮ್ಗ್ ಕರೆ ಮಾಡ್ರಿ, ನಾವ್ ಬಂದ ಹಿಡ್ಕೊಂಡ್ ಹೋಗ್ತೀವಿ. ನೋಡ್ರಿ, ಈಗ ಅದನ್ನ ಹಾವ ಬಿಡ್ತೀವಿ ಇಲ್ಲಿ. ಬಿಟ್ಕೊಂಡು ಎಷ್ಟ್ ಫಾಸ್ಟ್ ಆಗಿ ಹೋಗ್ತೈತೆ, ಕ್ಲಿಯರ್ ಕಟ್ ಆಗಿ ನೋಡ್ರಿ. ಈ ತರ ಫುಲ್ ಆಕ್ಟಿವ್ ಆಗೈತೆ. ಜಸ್ಟ್ ಬಿಡ್ತೇವೆ ನೋಡ್ರಿ. ನೋಡ್ರಿ, ನಮ್ ರಾಮದುರ್ಗದಾಗ ಎಲ್ಲೇ ಹಾವು ಬಂದ್ರು ಯಾರೋ ದಯವಿಟ್ಟು ಕೊಲ್ಲಕ್ ಹೋಗ್ಬೇಡ್ರಿ, ನಮ್ ಕಾಲ್ ಮಾಡ್ರಿ, ನಾವ್ ಬಂದ್ ರೆಸ್ಕ್ಯೂ ಮಾಡ್ತೇವೆ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.